ಹಾಯ್, ಎಲ್ರಿಗೂ ನಮಸ್ಕಾರ. Tutor's Labಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ಆಕ್ಟಿವಿಟಿ ಕ್ಲಾಸ್ನ ಆರನೇ ದಿನಕ್ಕೆ ಬಂದಿದ್ದೀವಿ. ಇವತ್ತು ಮತ್ತೆ ನಾಲ್ಕು ಅಕ್ಷರಗಳ ಗುಣಿತಾಕ್ಷರಗಳನ್ನು ಕಲಿಯೋಣ. ಇವತ್ತು ನಾವು ಪವರ್ಗದ ನಾಲ್ಕು ಗುಣಿತಾಕ್ಷರಗಳನ್ನು ಪ್ರಾಕ್ಟೀಸ್ ಮಾಡೋಣ. ಅವು ಯಾವ್ಯಾವುದು ಅಂತಂದರೆ ಪ, ಫ, ಬ, ಭ. ಪ, ಪಾ, ಪಿ, ಪೀ, ಪು, ಪೂ, ಪೃ, ಪೆ, ಪೇ, ಪೈ, ಪೋ, ಪೋ, ಪೌ, ಪಂ, ಪಹ. ಈಗ ಮಹಾಪ್ರಾಣ ಫ ಪ್ರಾಕ್ಟೀಸ್ ಮಾಡೋಣ. ಫ, ಫ, ಫಿ, ಫೀ, ಫು, ಫೂ, ಫೃ, ಫೆ, ಫೇ, ಫೈ, ಫೋ, ಫೋ, ಫೌ, ಫಂ, ಫಹ. ಈಗ ಮುಂದಿನ ಗುಣಿತಾಕ್ಷರ ಪ್ರಾಕ್ಟೀಸ್ ಮಾಡೋಣ. ಬ, ಬಾ, ಬಿ, ಬೀ, ಬು, ಭೂ, ಬೃ, ಬೆ, ಬೇ, ಬೈ, ಬೊ, ಬೋ, ಬೌ, ಬಂ, ಬಹ. ಈಗ ಮಹಾಪ್ರಾಣಾಕ್ಷರ ಭ ಪ್ರಾಕ್ಟೀಸ್ ಮಾಡೋಣ. ಮಹಾಪ್ರಾಣ ಅಂದರೆ ಗಾಳಿಯನ್ನು ಹೆಚ್ಚು ಹೊರಗೆ ಹಾಕಬೇಕು, ನೆನಪಿದೆ ಅಲ್ವಾ? ಓಕೆ. ಭ, ಭ, ಭಿ, ಭೀ, ಭು, ಭೂ, ಭೃ, ಭೆ, ಭೇ, ಭೈ, ಭೋ, ಭೋ, ಭೌ, ಭಂ, ಬಹ. ಈಗ ಯಾವ ರೀತಿ ಓದಬೇಕು ಅಂತ ಗೊತ್ತಾಯ್ತಲ್ವಾ? ನೀವೊಂದ್ಸರಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ಪ್ರಾಕ್ಟೀಸ್ ಮಾಡ್ಕೊಂಡ್ರಾ? ಈಗ ಮುಂದಿನ ಆಕ್ಟಿವಿಟಿಗೆ ಹೋಗೋಣ. ಮುಂದಿನ ಆಕ್ಟಿವಿಟಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಗುಣಿತಾಕ್ಷರ ಗುರುತಿಸು. ಈಗ ನಾನು ಕೆಲವೊಂದು ಗುಣಿತಾಕ್ಷರಗಳನ್ನ ತೋರಿಸ್ತೀನಿ, ಅದನ್ನು ನೀವು ತುಂಬ ಫಾಸ್ಟಾಗಿ ಗುರುತಿಸ್ಬೇಕು. ಇದು ಯಾವ ಅಕ್ಷರ? ಪು. ಇದು ಫ್ರು. ಇದು ಪೈ. ಇದು ಭೋ. ಇದು ಪಾ. ಇದು ಫಿ. ಇದು ಭಿ. ಇದು ಬೌ. ಇದು ಪಂ. ಇದು ಭೀ. ಇದು ಬೊ. ಇದು ಫೂ. ಇದು ಭೃ. ಇದು ಪೈ. ಇದು ಭೂ. ಇದು ಫೇ. ಇದು ಪೋ. ಇದು ಭಾ. ಇದು ಫೋ.
ಗುಣಿತಾಕ್ಷರ ಎಲ್ಲ ಕರೆಕ್ಟಾಗಿ ಗುರುತಿಸಿದ್ರಾ? ಇಲ್ಲಿ ತನಕ ಗುಣಿತಾಕ್ಷರಗಳನ್ನ ಓದಿದ್ರಿ, ಹಾಗೆ ಗುಣಿತಾಕ್ಷರಗಳನ್ನ ಗುರುತಿಸಿದ್ರಿ. ನೀವು ಸರಿಯಾಗಿ ಕಲ್ತ್ರೋ ಇಲ್ವೋ ಅಂತ ತಿಳ್ಕೊಬೇಕಲ್ವಾ? ಅದಕ್ಕೆ ನಾನಿವಾಗ ನಿಮಗೆ ಡಿಕ್ಟೇಷನ್ ಕೊಡ್ತೀನಿ. ಪೇಪರು ಪೆನ್ ರೆಡಿ ಇಟ್ಕೊಂಡಿದ್ದೀರ ತಾನೇ? ನಾನು ಡಿಕ್ಟೇಟ್ ಮಾಡ್ತೀನಿ, ಬೇಗ ಬೇಗ ಬರಿಬೇಕು. ರೆಡಿ ಇದ್ದೀರಾ? ಮೊದಲನೇ ಅಕ್ಷರ ಬೌ. ಬೌ ಆಯ್ತಾ? ಪೈ, ಬ್ರು, ಪು, ಭೂ, ಬೋ, ಫೇ, ಭೋ, ಪೊ, ಭಿ. ಹತ್ತು ಗುಣಿತಾಕ್ಷರಗಳನ್ನ ಕೊಟ್ಟಿದ್ದೀನಿ. ಈಗ ಮತ್ತೆ ರಿಪೀಟ್ ಮಾಡ್ತೀನಿ, ಸರಿಯಾಗಿ ಬರ್ದಿದ್ದೀರ ಅಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಮೊದಲನೇ ಅಕ್ಷರ ಬೌ, ಎರಡನೇದು ಪೈ, ಮೂರನೇದು ಭ್ರೂ, ನಾಲ್ಕನೇದು ಪು, ಐದನೇದು ಭೂ, ಆರನೇದು ಬೋ, ಏಳನೇದು ಫೇ, ಎಂಟನೇದು ಭೋ, ಒಂಬತ್ತನೇದು ಪೋ, ಹತ್ತನೇದು ಭಿ. ಓಕೆ, ಈಗ ನಾನು ಡಿಸ್ಪ್ಲೇ ಮಾಡ್ತೀನಿ, ಕರೆಕ್ಟಾಗಿ ಬರ್ದಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ.
ಚೆಕ್ ಮಾಡ್ಕೊಂಡ್ರಾ? ಹತ್ತಕ್ಕೆ ಎಷ್ಟು ಅಂಕ ತಗೊಂಡಿದ್ದೀರಾ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ.
ಈಗ ನಾವು ಮುಂದಿನ ಆಕ್ಟಿವಿಟಿಗೆ ಹೋಗೋಣ. ಇದು ಉಚ್ಚಾರಣೆಯ ಆಟ. ಈ ಉಚ್ಚಾರಣೆಯ ಆಟದಲ್ಲಿ ನಾವು ಅಲ್ಪಪ್ರಾಣ ಮಹಾಪ್ರಾಣ ಅಕ್ಷರಗಳ ಗುಣಿತಾಕ್ಷರವನ್ನು ಪ್ರಾಕ್ಟೀಸ್ ಮಾಡ್ತೀವಿ. ಅವುಗಳಿರುವ ಪದಗಳನ್ನು ಕೂಡ ಪ್ರಾಕ್ಟೀಸ್ ಮಾಡ್ತೀವಿ. ಫ, ಪ ಈ ಗುಣಿತಾಕ್ಷರಗಳಿರುವ ಪದಗಳನ್ನು ಪ್ರಾಕ್ಟೀಸ್ ಮಾಡೋಣ. ಫಾಯದೆ, ಪಾಯಸ. ನೀವೊಂದ್ಸರಿ ಓದ್ಕೊಳ್ಳಿ. ಪಿ, ಫಿ ಈ ಅಕ್ಷರಗಳಿರುವ ಪದಗಳನ್ನು ಓದೋಣ. ಪಿತ, ಫಿಲಂ. ನೀವೊಂದ್ಸರಿ ಓದ್ಕೊಳ್ಳಿ. ಮುಂದೆ ಫೀ, ಪೀ ಈ ಗುಣಿತಾಕ್ಷರಗಳಿರುವ ಪದಗಳನ್ನು ನೋಡೋಣ. ಪೀಡಿಸು, ಫೀಸು. ನೀವೊಂದ್ಸರಿ ಓದ್ಕೊಳ್ಳಿ. ಪು, ಫು. ಈಗ ಈ ಗುಣಿತಾಕ್ಷರಗಳಿರುವ ಪದಗಳು ಪುಟ, ಫುಟ್ಬಾಲ್. ಗೊತ್ತಾಗ್ತಾ ಇದೆಯಾ? ಪ ಮತ್ತು ಫ ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅಂತ ನೀವೊಂದ್ಸರಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮುಂದಿನ ಗುಣಿತಾಕ್ಷರಗಳನ್ನು ನೋಡೋಣ. ಪೂ, ಫೂ ಈ ಗುಣಿತಾಕ್ಷರಗಳಿರುವ ಪದಗಳನ್ನು ಓದೋಣ. ಪೂಜೆ, ಫೂ. ನೀವೊಂದ್ಸರಿ ಓದ್ಕೊಳ್ಳಿ. ಮುಂದೆ ಪ್ರು, ಫ್ರು. ಇದಕ್ಕೆ ಯಾವುದೇ ಪದಗಳು ನಂಗೆ ಸಿಗಲಿಲ್ಲ. ಪ್ರು, ಫ್ರು. ಫೆ, ಪೆ. ಕೆಫೆ, ಕಳಪೆ. ಪೇ, ಫೇ. ಪೇಟೆ, ಫೇಲು. ಈಗ ಮುಂದಿನ ಗುಣಿತಾಕ್ಷರಗಳನ್ನು ನೋಡೋಣ. ಪೈ, ಫೈ. ಪೈರು, ಫೈಲು. ಪೊ, ಫೋ. ಪೊರೆ, ಫೋ. ಪೋ, ಫೋ. ಪೋಷಣೆ, ಫೋನು. ನೀವೊಂದ್ಸರಿ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದೀರಾ ತಾನೇ? ನೀವು ಓದ್ತಾ ಹೋಗಬೇಕು. ಮುಂದೆ ಪೌ, ಫೌ. ಪೌರ, ಫೌ. ಪ್ರಾಕ್ಟೀಸ್ ಮಾಡ್ಕೊಂಡ್ರಾ? ಮುಂದಿನ ಗುಣಿತಾಕ್ಷರಗಳನ್ನು ನೋಡೋಣ. ಬಾ, ಭಾ.
ಬಾಣ, ಭಾರ. ನನ್ನ ಜೊತೆ ಜೊತೆನೆ ಓದ್ತಾ ಹೋಗಿ. ಬಿ, ಭಿ, ಬಿಸಿ, ಭಿಕಾರಿ. ಭೀ, ಬೀ, ಭೀತಿ, ಬೀಗ. ಓದ್ತಾ ಇದ್ದೀರಾ ತಾನೆ? ಭು, ಭೂ, ಬುಗುರಿ, ಭುಜ. ಓದ್ಕೊಂಡ್ರಾ? ಈಗ ಮುಂದಿನ ಗುಣಿತಾಕ್ಷರಗಳನ್ನು ಓದೋಣ. ಭೂ, ಭೂ, ಬೂದಿ, ಭೂಮಿ. ಭೃ, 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 ಭೃ. ಬೆ, ಭೆ, ಬೆಳೆ, ಸಭೆ. ಓದ್ಕೋತಾ ಇದ್ದೀರಾ? ಬೇ, ಭೇ, ಬೇಡ, ಭೇಟಿ. ಒಂದ್ಸರಿ ಓದ್ಕೊಂಡ್ರಾ? ಈಗ ಮುಂದಿನ ಗುಣಿತಾಕ್ಷರಗಳನ್ನು ನೋಡೋಣ. ಬೈ, ಭೈ, ಬೈತಲೆ, ಭೈರ. ಬೋ, ಭೋ, ಬೊಗಸೆ, ಭೋ. ಬೋ, ಭೋ, ಬೋಧನೆ, ಭೋಜನ. ವ್ಯತ್ಯಾಸ ನೋಡ್ತಾ ಇರಬೇಕು. ಬೌ, ಭೌ, ಭೌ, ಭೌತಿಕ. ನೀವೊಂದ್ಸರಿ ಓದ್ಕೊಳ್ಳಿ. ಎಲ್ಲ ಓದ್ಕೊಂಡ್ರಾ?
ಇವತ್ತಿನ Activity ಕ್ಲಾಸ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ Activity ಕ್ಲಾಸಲ್ಲಿ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.